ನಮಸ್ಕಾರ. ನಾಳೆ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ವಿಶ್ವನಾಯಕ ಅಂತ ನರೇಂದ್ರ ಮೋದಿಜಿಯವರು ಬರ್ತಾ ಇದ್ದಾರೆ. ಅವರ ಇದಕ್ಕೆ ನಮ್ಮ ಕುಮಾರಸ್ವಾಮಿಯವರು ಮತ್ತು ನಮ್ಮ ಎಲ್ಲ ಶಾಸಕರು ಆ ವೇದಿಕೆಗೆ ಆಗಮಿಸಿದ್ದಾರೆ. ಅದಕ್ಕೊಂದು ಮುಳುಬಾಗಿಲಿಂದ ನಮ್ಮ ತಾಲೂಕಿಂದ ಸುಮಾರು 5,000 ಜನ ಈಗಲೇ ಅದಕ್ಕೆ ಮೀಟಿಂಗ್ ಮಾಡಿದ್ವಿ, ಪೂರ್ವಭಾವಿ ಸಭೆ ಮಾಡಿದ್ವಿ. ಈಗ ನಾವು JDS ಮತ್ತು BJP ಇಬ್ಬರು ಅಲಯನ್ಸ್ ಆಗಿ ನಾಳೆ ಹೆಚ್ಚು ಒಂದು 5,000 ಜನ, ಇದಕ್ಕಿಂತ ಹೆಚ್ಚಾಗಿ ನಾವು ಕೆಲ ಒಂದು ಪ್ಲ್ಯಾನ್ ಮಾಡಿದ್ವಿ, ಬಸ್ಸುಗಳೆಲ್ಲ ಇದು ಮಾಡಿದ್ವಿ. ಮತ್ತು 22ನೇ ತಾರೀಕು ಅದೇ ಇದರಲ್ಲಿ 22ನೇ ತಾರೀಕು ಅದಕ್ಕೆ ನಮ್ಮ ಯಾರು ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಜಿ ಅವರು ಆದಷ್ಟು ನಮ್ಮ ಇವತ್ತು ನಮ್ಮ ಇವ್ರು ಮಾಡ್ತಾರೆ ರಾಷ್ಟ್ರ ಅಧ್ಯಕ್ಷರಾದಂಥ ಅವರು ಇವತ್ತು ಮಾತಾಡಿ ಇವತ್ತೆಲ್ಲ 8 ಗಂಟೆಗೆ ಇದಾಗಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಬಂದರೆ ಸ್ವಾಗತ ಮಾಡಿ ನಮ್ಮ ಇಲ್ಲಿ 25,000 55 ಒಂದು ಸುಮಾರು ನಾವು ಯಡಿಯೂರಪ್ಪ ಅವ್ರು ಬಂದಾಗ ಒಂದು 20-25 ಸಾವಿರ ಜನ ಸೇರಿದ್ರು. ಈಗ ನಾವಿಬ್ಬರು ಒಂದಾಗಿದ್ದೀವಿ. ಸುಮಾರು ಒಂದು 30-35 ಸಾವಿರ ಜನ ಸೇರಿ ಅದ್ಧೂರಿಯಾಗಿ ಇದುವರೆಗೂ MULBAGAL ಯಾರು ಮಾಡಿರ್ಬೋದು ಆ ಥರ ಮಾಡಿ ವಿಜಯ ಮಾಡಿಸಿ ನಾವು ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಇದು ಹುಲ್ಲುವರೆ ಸಿಂಬಲ್ಗೆ ಓಟ್ ಹಾಕೋಕ್ಕೆ ಇದು ಮಾಡಿಸಿ ನಾವೆಲ್ಲರೂ ಒಂದೇ ಒಗ್ಗಟ್ಟಲ್ಲಿ ನಾವು ಕೆಲಸ ಮಾಡೋಕ್ಕೆ ಇದು ಮಾಡ್ತೀವಿ. ಮತ್ತು ಇನ್ನೊಂದು ವಿಷಯ, ನಿನ್ನೆ ನಮ್ಮ ಸಂಘದವರೆಲ್ಲ ಸೇರಿ ಇದು ಮಾಡಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು byrathi Suresh ಅವ್ರು ಮಾತಾಡಿದ್ದಾರೆ. ಎಲ್ಲರನ್ನ ಕರೆಸ್ಕೊಂಡು ಸುಮ್ಮನೆ ನಮ್ಮವನ್ನೆಲ್ಲ ಕೇಳಿದ್ರು, ಏನಂತ ಏನಕ್ಕೆ ಕೇಳ್ತಾರೆ ಅಂದರೆ ಸುಮ್ಮನೆ ನಾವೆಲ್ಲ ಏನೋ ಮೀಟಿಂಗ್ ಮಾಡ್ಬೇಕು. ನಾನು ಜೊತೆಲಿದ್ದೆ ಬೆಂಗಳೂರಲ್ಲಿ, ನಮ್ಮ ಎರಡು ಸೋಮಣ್ಣಗೆಲ್ಲ ಫೋನ್ ಮಾಡ್ತಾಯಿದ್ದೆ. ಏನು ಅಂದರೆ ಇಲ್ಲ ನಾವು ಸುಮ್ಮನೆ ಇದಕ್ಕೆ ಸೇರ್ತಾ ಇರೋದು ಅಷ್ಟೇ ಅಂದರು. ಅವ್ರು ಕೇಳಿದ ಏನೋ ಪಾರ್ಟಿ ಮೀಟಿಂಗ ಅಥವಾ ಏನೋ ಅಂತ ಕೇಳಿ, ಇಲ್ಲ ಇಲ್ಲ ಪಾರ್ಟಿ ಮೀಟಿಂಗ್ ಅಲ್ಲ, ಸುಮ್ಮನೆ ಮಾಮೂಲಿಯಾಗಿ ಕರೆದಿದ್ದೀವಿ ಬರ್ರಿ ಅಂತ ಅವ್ರು ಹೇಳಿದಾರಂತೆ. ಎಲ್ಲ ನಾವು ಸೇರಿ ನಮ್ಮ ಜನಾಂಗದಲ್ಲಿ ಒಬ್ಬರಿಗೆ ಕಾಂಗ್ರೆಸ್ಗೆ ಓಟ್ ಹಾಕಬೇಕು, ಓಟ್ ಹಾಕಿ ನಮ್ಮ ಯಾರು ಸಿದ್ದರಾಮಯ್ಯ ಇಲ್ಲದ ಸಿದ್ದರಾಮಯ್ಯ ಏಟಾಗ್ತದೆ, ನಾವೆಲ್ಲ ಒಂದೇ ಒಗ್ಗಟ್ಟ ಓಟ್ ಹಾಕ್ಬೇಕು ಅಂತ ಹೇಳಿದ್ದಾರೆ. ನೋಡಿ ಸ್ವಾಮಿ, ಇದು ನೀವು ಬಂದಿರೋದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಷ್ಟೇ. ನೀವು ಬಂದು ನಿಮ್ಮ ಕೆಲಸ ಏನಾದ್ರು ನೋಡ್ಕೋಬೇಕು, ನಿಮ್ಮ ಮಂತ್ರಿ ಸ್ಥಾನ ಏನಿದ್ರೆ ನೋಡ್ಕೋಬೇಕಷ್ಟೇ. ಜಾತಿನೆಲ್ಲ ನಿಮ್ಗೇನು ಮಾರ್ಕೊಟ್ಟಿಲ್ಲ, ಜಾತಿ ಅವ್ರವ್ರ ಇದು ಅವ್ರಿಗಿದೆ, ಏನೋ ಅವ್ರ ಓಟ್ ಅವ್ರ ಹಕ್ಕು, ಬೇರೆಯವ್ರಿಗೆಲ್ಲ ಇದು ಮಾಡ್ಕೊಳಕ್ಕಾಗಿಲ್ಲ. ದಯವಿಟ್ಟು ಆ ಥರ ಎಲ್ಲ ನಿಲ್ಲಿಸಿ. ನಿಮ್ದೇನೋ ಬಂದು ನೀವು 5 ವರ್ಷ ಏನಿರ್ತೀರೋ, ನಿಮ್ಮ 3 ವರ್ಷ ಇರ್ತೀವೋ, ನಾಳೆ ಎಲೆಕ್ಷನ್ ಅವ್ರಿಗೂ ಇರ್ತೀರ ಅಷ್ಟೇ. ನೀವು ಇನ್ನು 2-3 ತಿಂಗಳು ಇರ್ತೀರಾ, 2-3 ತಿಂಗಳಾದ್ಮೇಲೆ ನಿಮ್ಮಷ್ಟು ನೀವು ಇರ್ತೀರಾ, ನೀವೆಲ್ಲ ಇದರಲ್ಲಿ ಇರ್ತೀರಾ. ದಯವಿಟ್ಟು ಆ ಸುದ್ದಿಗಳೆಲ್ಲ ಕೊಡದೆ ದಯವಿಟ್ಟು ನಿಮ್ಮ ಕೆಲಸ ಏನು ಮಾಡಿಕೊಂಡು ಇಲ್ಲಿ ಜನರಿಗೆ ದಾರಿ ತಪ್ಪಿಸೋ ಕೆಲಸ ಮಾಡಬೇಡ್ರಿ. ದಯವಿಟ್ಟು ಅದು ಬಿಟ್ಟು ಬೇರೆ ಏನಕ್ಕೆ ಮಾಡ್ಕೊಂಡು ಹೋಗಿ ಅಂತೇಳಿ ನಾನು. ಎಲ್ಲ ಪಕ್ಷಗಳು ಇದ್ದಾರೆ, JDS ಅಲ್ಲೂ ಇದ್ದಾರೆ, BJPಲಿ ಇದ್ದಾರೆ, ಎಲ್ಲ ಕುರುಬರು ಎಲ್ಲ ಪಕ್ಷದಲ್ಲೂ ಇದ್ದಾರೆ. ನಾನು ಇದುವರೆಗೂ ನಿಮಗೂ ಗೊತ್ತಿದೆ, ನಾನು 99ರಿಂದ ಇದುವರೆಗೂ ನಾನು BJPಲಿ ಇದ್ದೀನಿ. ಜಿಲ್ಲಾ ತಾಲೂಕು ಅಧ್ಯಕ್ಷ, ತಾಲೂಕು ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದೀನಿ, ನಗರ ಅಧ್ಯಕ್ಷರಾಗಿದ್ದೀನಿ, ಜಿಲ್ಲೆದಲ್ಲಾಗಿದ್ದೀನಿ, ಮತ್ತು ಜಿಲ್ಲಾ ಸಮಮೋರ್ಚಾ ಅಧ್ಯಕ್ಷ ಆಗಿದ್ದೆ, ಮತ್ತು ಜಿಲ್ಲಾ OBC ಅಧ್ಯಕ್ಷ ಆಗಿದ್ದೆ, ಮತ್ತು ಈಗ ಜಿಲ್ಲಾ ಕಾರ್ಯದರ್ಶಿ ಆಗಿದ್ದಾರೆ, ಮತ್ತೆ ಇವಾಗ ಈ ಎಲೆಕ್ಷನ್ಗೆ ಪ್ರಭಾರಿಯಾಗಿ ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನು ಕೊಡ್ಬೇಕು ನಮ್ಗೆ ಹೇಳಿ? ಇಂಥವನ್ನ ಬಿಟ್ಟು ನೀವು ದಯವಿಟ್ಟು ಈ ಥರ ತಪ್ಪದಾಗಿ ಇಳಿಸಿ. ವರ್ತೂರ್ ಪ್ರಕಾಶ್ ಅವರು ನಮ್ಮ ನಮ್ಮ ರಾಜ್ಯದ ನಾಯಕರು ನಮಗೆ. ಅಂತ ವರ್ತೂರ್ ಪ್ರಕಾಶ್ ಅವರು ನಮ್ಮಲ್ಲಿ ಇದ್ದಾರೆ, ಈಶ್ವರಪ್ಪನವರು ಇದ್ದಾರೆ, ಈಶ್ವರಪ್ಪ ಸರ್, ನಮ್ಮ MTB Nagaraj ಅವರು ಇದ್ದಾರೆ, ಬಂಡೆಪ್ಪ ಕಾಶಿಪುರ ಇದ್ದಾರೆ JDS ಅಲ್ಲಿ, ಮತ್ತು ಬೈರತಿ ಬಸವರಾಜ್ ಇದ್ದಾರೆ. ನಮ್ಮ ಮನೆ ಗೌರ್ಮೆಂಟ್ ಇದಾಗಿ ನಮ್ಮಿಂದನೇ ಮತ್ತೆ ಗೌರ್ಮೆಂಟ್ ಕಾಂಗ್ರೆಸ್ ಗೌರ್ಮೆಂಟ್ ಬಿದ್ದಿದ್ದು. ನಾವೇ ಬಂದು BJPಗೆ ಬಂದು ನಮ್ಮಿಂದನೇ ಗೌರ್ಮೆಂಟ್ ನಡೆದಿದ್ದು. ಇದೆಲ್ಲ ನೀವು ಎಚ್ಚರಿಕೆ, ಇದೆಲ್ಲ ಮನಸ್ಸು ಇಟ್ಕೊಂಡು ಎಲ್ಲರೂ ವಿಶ್ವ ತಗೊಂಡು ತಗೊಂಡೋಗು ಎಲ್ಲ ವಿಶ್ವಗುರು. ದಯವಿಟ್ಟು ಎಲ್ಲ ಇದು ಹೇಳ್ತೀನಿ, ಎಲ್ಲ ವಿಶ್ವಗುರು ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ ನಾನು ಕೈ ಹಿಡಿದು ನಮಸ್ಕಾರ ಹಾಕ್ತೀನಿ.